ದೇವಾಲಯದ ಸಂಕೀರ್ಣವು 30 ಭಾಗ 4ಗೆ ಸ್ವಾಗತ. ದೇವಾಲಯದ ಸಂಕೀರ್ಣವು 37,000 ಚದರ ಮೀಟರ್, 4 ಲಕ್ಷ ಚದರ ಅಡಿ ಪ್ರದೇಶವನ್ನು ಆವರಿಸಿದೆ ಮತ್ತು ಎತ್ತರದ ಕೋಟೆಯ ಗೋಡೆಯಿಂದ ಆವೃತವಾಗಿದೆ. ಈ 6.1 ಮೀಟರ್ 20 ಅಡಿ ಎತ್ತರದ ಗೋಡೆಯನ್ನು ಮೇಘನಾದ ಪಚೇರಿ ಎಂದು ಕರೆಯಲಾಗುತ್ತದೆ. ಕೂರ್ಮ ಭೇದ ಎಂದು ಕರೆಯಲ್ಪಡುವ ಇನ್ನೊಂದು ಗೋಡೆಯು ಮುಖ್ಯ ದೇವಾಲಯವನ್ನು ಸುತ್ತುವರೆದಿದೆ. ದೇವಾಲಯದ ಸಂಕೀರ್ಣವು 37,000 ಚದರ ಮೀಟರ್, 4 ಲಕ್ಷ ಚದರ ಅಡಿ ಪ್ರದೇಶವನ್ನು ಆವರಿಸಿದೆ ಮತ್ತು ಎತ್ತರದ ಕೋಟೆಯ ಗೋಡೆಯಿಂದ ಆವೃತವಾಗಿದೆ. ಅದರ ಶಿಲ್ಪಕಲೆ ಶ್ರೀಮಂತಿಕೆ ಮತ್ತು ಕಳಿಂಗ ವಾಸ್ತುಶಿಲ್ಪದ ದ್ರವತೆಯೊಂದಿಗೆ, ಇದು ಭಾರತದ ಅತ್ಯಂತ ಭವ್ಯವಾದ ದೇವಾಲಯಗಳಲ್ಲಿ ಒಂದಾಗಿದೆ. ಅದರ ಶಿಲ್ಪಕಲೆ ಶ್ರೀಮಂತಿಕೆ ಮತ್ತು ಕಳಿಂಗ ವಾಸ್ತುಶಿಲ್ಪದ ದ್ರವತೆಯೊಂದಿಗೆ, ಇದು ಭಾರತದ ಅತ್ಯಂತ ಭವ್ಯವಾದ ದೇವಾಲಯಗಳಲ್ಲಿ ಒಂದಾಗಿದೆ. ರೇಖಾ ದೇವುಲಾ ಶೈಲಿಯಲ್ಲಿ, ಮುಖಶಾಲಾ, ಮುಂಭಾಗದ ಮುಖಮಂಟಪ, ನಟಮಂಡಪ, ಇದನ್ನು ಜಗಮೋಹನ್ ಪ್ರೇಕ್ಷಕರು, ನೃತ್ಯ ಸಭಾಂಗಣ ಮತ್ತು ಭೋಗಮಂಟಪ, ಅರ್ಪಣೆ ಸಭಾಂಗಣ ಎಂದು ಕರೆಯಲಾಗುತ್ತದೆ. ರೇಖಾ ದೇವುಲಾ ಶೈಲಿಯಲ್ಲಿ, ಮುಖಶಾಲಾ, ಮುಂಭಾಗದ ಮುಖಮಂಟಪ, ನಟಮಂಡಪ, ಇದನ್ನು ಜಗಮೋಹನ್ ಪ್ರೇಕ್ಷಕರು, ನೃತ್ಯ ಸಭಾಂಗಣ ಮತ್ತು ಭೋಗಮಂಟಪ, ಅರ್ಪಣೆ ಸಭಾಂಗಣ ಎಂದು ಕರೆಯಲಾಗುತ್ತದೆ. ಇದು 8 ಲೋಹಗಳ ಮಿಶ್ರಲೋಹವಾದ ಅಷ್ಟಧಾತುಗಳಿಂದ ಮಾಡಲ್ಪಟ್ಟಿದೆ ಮತ್ತು ಇದನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇದು 8 ಲೋಹಗಳ ಮಿಶ್ರಲೋಹವಾದ ಅಷ್ಟಧಾತುಗಳಿಂದ ಮಾಡಲ್ಪಟ್ಟಿದೆ ಮತ್ತು ಇದನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ದೇವಾಲಯದ ಗೋಪುರವನ್ನು ಕಲ್ಲಿನ ಎತ್ತರದ ವೇದಿಕೆಯ ಮೇಲೆ ನಿರ್ಮಿಸಲಾಗಿದೆ, ಇದು 65 ಮೀಟರ್ 214 ಅಡಿ ಎತ್ತರಕ್ಕೆ ಏರಿದೆ. ದೇವತೆಗಳು ವಾಸಿಸುವ ಒಳಗಿನ ಗರ್ಭಗುಡಿಯ ಮೇಲೆ, ಸುತ್ತಮುತ್ತಲಿನ ಭೂದೃಶ್ಯದಲ್ಲಿ ಪ್ರಾಬಲ್ಯ ಹೊಂದಿದೆ. ಸುತ್ತಮುತ್ತಲಿನ ದೇವಾಲಯಗಳು ಮತ್ತು ಪಕ್ಕದ ಸಭಾಂಗಣಗಳು ಅಥವಾ ಮಂಟಪಗಳ ಪಿರಮಿಡ್ ಮೇಲ್ಛಾವಣಿಗಳು ಪರ್ವತ ಶಿಖರಗಳ ಶಿಖರದಂತೆ ಗೋಪುರದ ಕಡೆಗೆ ಮೆಟ್ಟಿಲುಗಳಲ್ಲಿ ಏರುತ್ತವೆ. ದೇವಾಲಯದ ಗೋಪುರವನ್ನು ಕಲ್ಲಿನ ಎತ್ತರದ ವೇದಿಕೆಯ ಮೇಲೆ ನಿರ್ಮಿಸಲಾಗಿದೆ, ಇದು 65 ಮೀಟರ್ 214 ಅಡಿ ಎತ್ತರಕ್ಕೆ ಏರಿದೆ. ದೇವತೆಗಳು ವಾಸಿಸುವ ಒಳಗಿನ ಗರ್ಭಗುಡಿಯ ಮೇಲೆ, ಸುತ್ತಮುತ್ತಲಿನ ಭೂದೃಶ್ಯದಲ್ಲಿ ಪ್ರಾಬಲ್ಯ ಹೊಂದಿದೆ. ನೀಲಿ ಡಿಸ್ಕಸ್ ಜಗನ್ನಾಥ ದೇವಾಲಯದ ಶಿಖರದ ಮೇಲ್ಭಾಗದಲ್ಲಿ ಅಳವಡಿಸಲಾಗಿರುವ ಡಿಸ್ಕಸ್ ಆಗಿದೆ. ನೀಲಿ ಡಿಸ್ಕಸ್ ಜಗನ್ನಾಥ ದೇವಾಲಯದ ಶಿಖರದ ಮೇಲ್ಭಾಗದಲ್ಲಿ ಅಳವಡಿಸಲಾಗಿರುವ ಡಿಸ್ಕಸ್ ಆಗಿದೆ. ನೀಲ ಚಕ್ರದ ಮೇಲೆ ಹಾರಿಸಲಾದ ಧ್ವಜವನ್ನು ಪತಿತ ಪಾವನ ಎಂದು ಕರೆಯಲಾಗುತ್ತದೆ, ಬೆಳಕು, ಪತನದ ಶುದ್ಧಿ ಮತ್ತು ಗರ್ಭಗುಡಿಯಲ್ಲಿ ಇರಿಸಲಾಗಿರುವ ದೇವತೆಗಳ ಚಿತ್ರಕ್ಕೆ ಸಮನಾಗಿರುತ್ತದೆ. ನೀಲ ಚಕ್ರವು 8 ನವಗುಂಜರಗಳನ್ನು ಹೊಂದಿರುವ ತಟ್ಟೆಯಾಗಿದ್ದು, ಹೊರಗಿನ ಸುತ್ತಳತೆಯ ಮೇಲೆ ಕೆತ್ತಲಾಗಿದೆ, ಎಲ್ಲವೂ ಮೇಲಿನ ಧ್ವಜಸ್ತಂಭದ ಕಡೆಗೆ ಇದೆ. ನೀಲ ಚಕ್ರವು 8 ನವಗುಂಜರಗಳನ್ನು ಹೊಂದಿರುವ ತಟ್ಟೆಯಾಗಿದ್ದು, ಹೊರಗಿನ ಸುತ್ತಳತೆಯ ಮೇಲೆ ಕೆತ್ತಲಾಗಿದೆ, ಎಲ್ಲವೂ ಮೇಲಿನ ಧ್ವಜಸ್ತಂಭದ ಕಡೆಗೆ ಇದೆ. 5 ಮೀಟರ್ 11 ಅಡಿ ಎತ್ತರ, ಸುಮಾರು 11 ಮೀಟರ್ 36 ಅಡಿ ಸುತ್ತಳತೆ ಹೊಂದಿದೆ. 5 ಮೀಟರ್ 11 ಅಡಿ ಎತ್ತರ, ಸುಮಾರು 11 ಮೀಟರ್ 36 ಅಡಿ ಸುತ್ತಳತೆ ಹೊಂದಿದೆ.
ಪ್ರವೇಶ ದ್ವಾರದ ಎರಡೂ ಬದಿಯಲ್ಲಿ ಸಿಂಹದ ಬಾಗಿದ ಎರಡು ಬೃಹತ್ ಪ್ರತಿಮೆಗಳು ಇರುವುದರಿಂದ ಸಿಂಗದ್ವಾರಕ್ಕೆ ಈ ಹೆಸರು ಬಂದಿದೆ. ಗೇಟ್ ಪೂರ್ವಾಭಿಮುಖವಾಗಿದೆ, ಬಡಾದಂಡ ಅಥವಾ ಗ್ರ್ಯಾಂಡ್ ರೋಡ್ಗೆ ತೆರೆಯುತ್ತದೆ. ಪ್ರವೇಶ ದ್ವಾರದ ಎರಡೂ ಬದಿಯಲ್ಲಿ ಸಿಂಹದ ಬಾಗಿದ ಎರಡು ಬೃಹತ್ ಪ್ರತಿಮೆಗಳು ಇರುವುದರಿಂದ ಸಿಂಗದ್ವಾರಕ್ಕೆ ಈ ಹೆಸರು ಬಂದಿದೆ. ಪತಿತ ಪಾವನ ಎಂದು ಕರೆಯಲ್ಪಡುವ ಜಗನ್ನಾಥನ ದೇವತೆ, ಸಂಸ್ಕೃತದಲ್ಲಿ ದೀನದಲಿತರ ಮತ್ತು ಬಿದ್ದವರ ಸಂರಕ್ಷಕ ಎಂದರ್ಥ, ಪ್ರವೇಶದ್ವಾರದ ಬಲಭಾಗದಲ್ಲಿ ಚಿತ್ರಿಸಲಾಗಿದೆ. ಪತಿತ ಪಾವನ ಎಂದು ಕರೆಯಲ್ಪಡುವ ಜಗನ್ನಾಥನ ದೇವತೆ, ಸಂಸ್ಕೃತದಲ್ಲಿ ದೀನದಲಿತರ ಮತ್ತು ಬಿದ್ದವರ ಸಂರಕ್ಷಕ ಎಂದರ್ಥ, ಪ್ರವೇಶದ್ವಾರದ ಬಲಭಾಗದಲ್ಲಿ ಚಿತ್ರಿಸಲಾಗಿದೆ. ದೇವಾಲಯದ ಎರಡು ಕಾವಲುಗಾರರ ಪ್ರತಿಮೆಗಳು, ಜಯ ಮತ್ತು ವಿಜಯ, ದ್ವಾರದ ಎರಡೂ ಬದಿಯಲ್ಲಿ ನಿಂತಿವೆ. ರಥಯಾತ್ರೆಯ ಆರಂಭದ ಮೊದಲು, ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರ ದೇವತೆಗಳನ್ನು ಈ ದ್ವಾರದ ಮೂಲಕ ದೇವಾಲಯದಿಂದ ಹೊರಗೆ ಕರೆದೊಯ್ಯಲಾಗುತ್ತದೆ. ಗುಂಡಿಚಾ ದೇವಸ್ಥಾನದಿಂದ ಹಿಂದಿರುಗಿದ ನಂತರ, ಅವರು ಲಕ್ಷ್ಮಿ ದೇವಿಯನ್ನು ಯಾತ್ರೆಯಲ್ಲಿ ತಮ್ಮೊಂದಿಗೆ ಕರೆದುಕೊಂಡು ಹೋಗುವುದನ್ನು ನಿರ್ಲಕ್ಷಿಸಿದ್ದಕ್ಕಾಗಿ ಬಾಗಿಲಿನ ಮೇಲೆ ಕೆತ್ತಲಾದ ದೇವಿಯನ್ನು ವಿಧ್ಯುಕ್ತವಾಗಿ ಸಮಾಧಾನಪಡಿಸಬೇಕು. ಆಗ ಮಾತ್ರ ದೇವಿಯು ದೇವಾಲಯವನ್ನು ಪ್ರವೇಶಿಸಲು ಅನುಮತಿ ನೀಡುತ್ತಾಳೆ. ಅರುಣ ಸ್ತಂಭ ಎಂದು ಕರೆಯಲ್ಪಡುವ ಒಂದು ಭವ್ಯವಾದ 16 ಬದಿಯ ಏಕಶಿಲೆಯ ಕಂಬವು ಮುಖ್ಯ ದ್ವಾರದ ಮುಂದೆ ನಿಂತಿದೆ. ಈ ಸ್ತಂಭವು ಅದರ ಮೇಲ್ಭಾಗದಲ್ಲಿ ಸೂರ್ಯ ದೇವರ ಸಾರಥಿಯಾದ ಅರುಣನ ವಿಗ್ರಹವನ್ನು ಹೊಂದಿದೆ. ಅರುಣ ಸ್ತಂಭದ ಬಗ್ಗೆ ಒಂದು ಗಮನಾರ್ಹ ಸಂಗತಿಯೆಂದರೆ, ಅದರ ಪ್ರಸ್ತುತ ಸ್ಥಳಕ್ಕಿಂತ ಮೊದಲು, ಇದು ಕೋನಾರ್ಕ್ ಸೂರ್ಯ ದೇವಾಲಯದಲ್ಲಿದೆ. ನಂತರ, ಮರಾಠ ಗುರು ಬ್ರಹ್ಮಚಾರಿ ಗೋಸೈನ್ ಅವರು ಈ ಸ್ತಂಭವನ್ನು ಕೋನಾರ್ಕ್ನಿಂದ ತಂದರು. ನಂತರ, ಮರಾಠ ಗುರು ಬ್ರಹ್ಮಚಾರಿ ಗೋಸೈನ್ ಅವರು ಈ ಸ್ತಂಭವನ್ನು ಕೋನಾರ್ಕ್ನಿಂದ ತಂದರು. ಅವುಗಳನ್ನು ಕಾವಲು ಕಾಯುವ ಪ್ರಾಣಿಗಳ ಶಿಲ್ಪಗಳ ನಂತರ ಅವುಗಳನ್ನು ಹೆಸರಿಸಲಾಗಿದೆ. ಇತರ ಪ್ರವೇಶದ್ವಾರಗಳೆಂದರೆ ಹತಿದ್ವಾರ ಅಥವಾ ಆನೆ ದ್ವಾರ, ವ್ಯಾಘ್ರದ್ವಾರ ಅಥವಾ ಹುಲಿ ದ್ವಾರ ಮತ್ತು ಅಶ್ವದ್ವಾರ ಅಥವಾ ಕುದುರೆ ದ್ವಾರ. ಅವುಗಳನ್ನು ಕಾವಲು ಕಾಯುವ ಪ್ರಾಣಿಗಳ ಶಿಲ್ಪಗಳ ನಂತರ ಅವುಗಳನ್ನು ಹೆಸರಿಸಲಾಗಿದೆ.